ಬಾಗಿಲನ್ನು ದಾಟಿ ಭಾಮೆಯ ಮನೆಯ ಪೊಗಳು, ಭಾಮೆಯ ಮನೆಯ ಪೊಗಳು ರೇಗುತ್ತ ಕಂಡವರ ಮೊಗವ ತಿರುಗಿದಳು. ಏನೇ
ಭಾವ
ಏನೇ ನಿನ್ನಯ ಮುಖವೋ ತಿರುಗಿತು ಜಾಣೆ ಯಾರಿವಳರಿತೆಯ. ಏನೇ ನಿನ್ನಯ ಮುಖವೋ ತಿರುಗಿತು ಜಾಣೆ ಯಾರಿವಳರಿತೆಯ. ಈ ಮಾನಿನಿಯು ಎಳೆ ಗೆಳತಿ ರಾಧೆಯು, ಈ ಮಾನಿನಿಯು ಎಳೆ ಗೆಳತಿ ರಾಧೆಯು ಮಾನವಂತೆ. ಏನೇ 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 ನಿನ್ನಯ ಮುಖವೋ ಸತ್ಯಭಾಮೆ ಕೋಪವೇ ಸತ್ಯಭಾಮೆ ಕೋಪವೇ ಕೋಪವೇ ಸತ್ಯಭಾಮೆ ಕೋಪವೇ ಕೋಪವೇ.
ಭಾವ ಸತ್ಯಭಾಮ ಕೋಪವೇನೆ.
ಸತ್ಯಭಾಮೆ ಇಲ್ಲ, ಸತ್ತೋಗಿದ್ದಾಳೆ. ಬೇಡ.
ಇದು ಇದು ಮತ್ತಿನ ಚರಣ ಬೇರೆ. ಸರಸಕ್ಕೆ ಕರೆದರೆ
ವಿರಸವೆಂದು ಬರುವೆ ಯಾಕೆ ನನ್ನಲ್ಲಿ ಸರಸಕ್ಕೆ ತೋರುವ ವಿರಸ.
ದೂರ ಹೋಗಿ
ಯಬ್ಬ, ಇಷ್ಟು ಗಿಡ್ಡಾದ ಕಾರಣ ಇದರಾಗಿ ಉದ್ದ ಹಾಕಿದ್ರೆ
ನಿಮ್ಮ ಜೊತೆಯಲ್ಲಿ ಬಂದಿದ್ದಾಳಲ್ಲ.
ಈಗ ಒಮ್ಮೆ ನೋಡು, ಮುಖ ನೋಡು, ಮುಖ ನೋಡೆ. ಅದು ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ. ನೆಂಟರು ಬಂದಾಗ ನಾವು ಹಾಗೆಲ್ಲ ಮುಖ ಉಜ್ಜಿ ಕೂತ್ಕೊಳ್ಬಾರ್ದು. ಅವ್ರು ಯಾರು ಗೊತ್ತಾಯ್ತಾ?
ಯಾರು?
ನನ್ನ ಗೆಳತಿ ರಾಧಾ.
ಆವಾಗ ಅಪಸ್ವರ ಬಂತಲ್ಲ, ಅದೇ
ಅಪಸ್ವರ ಸುಸ್ವರ, ಅಪಸ್ವರ ನಿನ್ನದದು.
ಎಂತ ಸುಸ್ವರ?
ನಿನಗೆ ನಿನ್ನ ಸ್ವರವೇ ಒಳ್ಳೆದು ಅಂತ ಭಾವಿಸು.
ಹೌದು ಮತ್ತೆ.
ಈಗ ಅದು ನಮ್ಮ ಗಂಡ ಹೆಂಡತಿ ಮತ್ತೆ ಎಂತದ್ದು ಇರ್ಲಿ, ಮನೆಗೆ ನೆಂಟರು ಬಂದಾಗ ಹಾಗೆಲ್ಲ ನಾವು ಮುಖ ಉಜ್ಜಿಸಿ ಕೂತ್ಕೊಳ್ಬಾರ್ದು.
ಹ್ಮ್ ಹಾ
ಅವಳಿಗೆ ಮಾತಾಡು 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 ಮಾತಾಡು.
ರಾಧೆ
ಗೋವಳೆ ತುಡಿಯದೆ ನಡೆದೆ ಎಲ್ಲಿಗೆ, ನಡೆದೆ ಎಲ್ಲಿಗೆ, ಆಟ ಮುಗಿಸದೆ ನಡೆದೆ ಎಲ್ಲಿಗೆ, ಆಟ ಮುಗಿಸದೆ ನಡೆದೆ ಎಲ್ಲಿಗೆ, ಅಡಿಗಡಿಗೆ ತಪ್ಪಿದ್ದೆಯ ಎನ್ನಯ ಕಡುದು ಆತ್ಮ ಬಿಟ್ಟು ಬಿಡಲವು ಗೋವಳ.
ಅದು ಹಾಗೆ ಮಾಡ್ತಾ ಇದ್ದದ್ದು ನನ್ನ ಗುರುಗಳು, ಅದನ್ನು ಅನುಕರಣೆ ಮಾಡ್ತಿದ್ದಾರೆ.
ಅದು ನೀವೇ ಹೇಳಿಕೊಟ್ಟದ್ದು.
ಹೌದಾ?
ಹೌದು, ನಿಮ್ಮ ಗುರುಗಳು ಹೇಳಿ ಅಲ್ಲ.
ಅದು ಅವರು ಮಾಡಿದ್ರೆ ಚಂದ. ನೀನು
ಈಗ ಬಂದು ಭಾಮ ಭಾಮ ನೋಡಿ ಇಲ್ಲಿ ಯಾರು ಬಂದದ್ದು, ನೆಂಟರು ಬಂದಿದ್ದಾರೆ ಎಂಬುದಾಗಿ ಆಡುತ್ತಾ ಇದ್ದೀರಾ?
ಒಬಾಮ ಒಬಾಮ ಅಲ್ಲಲ್ಲ, ಒಬಾಮ ಹಾ ಒಬಾಮ ಅಲ್ಲ,
ಏನು? ಆ ಓ ಭಾಮ, ಈಗ ಬಂದು ಭಾಮದ್ದು ನೆನಪಾಯ್ತಲ್ಲ.
ಹಾ
ಈ ಮೊದಲು ಇಲ್ಲಿ ಇಲ್ಲಿ ಏನ್ ಮಾಡ್ತಾ ಇದ್ರಿ ನೀವು?
ಆಟ.
ಆಟ, ಪಗಡೆ ಆಟ.
ಹಾ
ಅಯ್ಯೋ, ಎಷ್ಟು ಸಂತೋಷದಲ್ಲಿದ್ದೆ ನಾನು, ನನ್ನ ಗಂಡ ನನ್ನ ಜೊತೆಯಲ್ಲಿ ಆಟ ಆಡುತ್ತಾ ಇದ್ದಾರೆ ಎಂಬುದಾಗಿ.
ಹಾ
ಆಗಲೇ ಆಟ ಆಡುತ್ತಿರುವಂತಹ ಸಂದರ್ಭದಲ್ಲಿ ಯಾವುದು ಕೆಟ್ಟದ್ದು ಅಪಸ್ವರ ನಡುವಿನಲ್ಲಿ ನಿಮ್ಮ ಹೆಸರನ್ನು ಕೂಗಿದಂತೆ ನಿಮಗೆ ಆ ಸ್ವರ ಚಂದ, ನನ್ನದು ಕರ್ಕಶ ಆಯ್ತಲ್ಲ ಈಗ.
ಹ್ಮ್ ಹ್ಮ್ ಹೌದು. ಹಾ ನಾನು ಹೋದದ್ದು ಯಾಕೆ ಗೊತ್ತಾ?
ಯಾಕೆ?
ನೀನು ಆಟ ಮುಗಿಸುವ ಹಾಗೆ ಕಾಣ್ತಿಲ್ಲ ಇವತ್ತು.
ಹೌದಾ? ಆಟ ಮುಗಿಸುವುದಿಲ್ಲ ಇವತ್ತು ನಾನು.
ನೀವು ಆಟದಿಂದ ಅರ್ಧ ಗಂಟೆ ಬಂದದ್ದ?
ಹೌದು, ಮತ್ತೆ
ಆಟ ಮುಗಿಲಿಲ್ಲ.
ಆಹಾ, ಆಟ ಮುಗಿಲಿಲ್ಲ,
ಯಾವ
ಹಾ ಹಾ
ಮಧ್ಯದಲ್ಲಿ ಬಿಟ್ಟುಕೊಂಡು ಆಟ ಮುಗಿಸದೆ ನನ್ನನ್ನು ಬಿಟ್ಟು ಹೋದಲ್ಲ.
ಹಾ
ಈಗ ಆಟ ಮುಗೀತ ಅಲ್ಲಿ?
ಇಲ್ಲ.
ಇಲ್ಲ.
ಹಾ
ಯಾರು ಗೆದ್ದಿದ್ದಾರೆ ಎಂಬುದಾಗಿ ಹೇಳ್ತೀರಾ?
ಹಾ ಅದರಲ್ಲಿ ವಾದ ಬೇಡ, ನಾನೇ ಹೇಳ್ಬಿಡ್ತೇನೆ.
ಏನಾದ್ರೂ ಒಂದು. ಯಾಕೆ? ಯಾವುದು?
ನಾವು ಯಾವ ಈಗಲ್ವ ಆಟ ಆಡಿದ್ದದು ಯಾವಾಗ ಸ್ವಲ್ಪ ಹೊತ್ತಲ್ವಾ?
ಹೌದು,
ನನಗೆ ಎಂಥದ್ದು ಯಾವ ಆಟ ಅಂದ್ರೆ ಮರೆತು ಹೋಯ್ತು.
ಪಗಡೆ ಆಟ
ಅದು ಎಷ್ಟು ಮಂದಿಯ ಜೊತೆಗೆ ನಾನು ಆಟ ಆಡೋದು ಇವತ್ತು?
ಅಲ್ಲ, ಇವತ್ತು ನನ್ನ ಜೊತೆಯಲ್ಲಿ ಆಟ ಆಡಿ.
ಅದು ಇದು ಅದು ಆಟದಲ್ಲಿ ಉಂಟಲ್ಲ, ನೀನೇ ಗೆದ್ದೆ, ನಾ ಸೋತೆ.
ಹಾ, ನಾನು ನಾಗಿದ್ದ ಆಯ್ತಾ?
ನೀ ಗೆದ್ದೆ. ಆಯ್ತು ಆಯ್ತು ಆಯ್ತಾಯ್ತು.
ಅಲ್ಲಿಗೆ ಆಯ್ತಾ?
ಅಲ್ಲಿಗೆ ಹಾಗಾಗಿ ಹೌದು, ಹಾಗಾಗಿ
ಅಷ್ಟೇ ಬಿಟ್ಟು ಹೋಗಿ.
ನಾನು ನಾನು
ನಾನು ಅಂದ್ರೆ ಹೆಸರಿಲ್ವಾ?
ರಾಧಾ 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 ಇವಳನ್ನು ನೋಡ್ಲಿಕ್ಕೆ ಹೋದದ್ದು ನಾನು.
ರಾಧ.
ಇವಳು ಯಾರು ಗೊತ್ತಾಯ್ತಾ?
ಕ್ಷಮಿಸಲತಕ್ಕೆ ವಂಚಕನೆ ಈ ರಮಣಿ ಒಲ್ಲಾಂಗನೆಯ ಭೇಟಿಗೆ ಗಮಿಸಿದೆಯ ನಡೆ ಜೊತೆಗೆ. ಇಲ್ಲೇ ನಮ್ಮಿಂದ ಕಾರ್ಯ, ಇಲ್ಲೇ ನಮ್ಮಿಂದ ಕಾರ್ಯ. ನಡೆ ಜೊತೆಗೆ, ನಡೆ ಜೊತೆಗೆ, ನಡೆ ಜೊತೆಗೆ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಬಂದಿದ್ದಾಳೆ ಒಬ್ಳು.
ಹಾ
ದೂರ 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 ವಾಸನೆ ಬರ್ತಾ
ಹಾ ಈಗ ಯಾರು ನೀನು ವಾಸನೆ ಬರುದು ಅವಳ?
ಅವಳು.
ಅವಳ ಅದು ವಾಸನೆ ಅಲ್ಲ, ಅದು ಸುಗಂಧ ಪರಿಮಳ.
ಹೌದು, ಸೆಗಣಿಯ ಸುಗಂಧ ಪರಿಮಳ ಅಲ್ಲ, ಸೆಗಣಿ ಇಲ್ಲಿ ಒಂದು ಮೆಟ್ಟಿಕೊಂಡು ಬಂದದ್ದವ
ಹಾ ಸೆಗಣಿ ಇದ್ದಲ್ಲಿ ಶುದ್ಧ ಆಗುತ್ತದೆ ಅಂತ ಅರ್ಥ. ನಿನ್ನನ್ನೊಂದು ಶುದ್ಧ ಮಾಡುವಂತ ಬಂದದ್ದು
ಅಲ್ಲ, ಅವಳ ಕೆಲಸವೇ ಅದಲ್ಲ.
ಒಂದು ಆಲಿಂಗನ
ಗೋವಾಳಂತೆ ಅವಳು ಆಲಿಂಗನ ಬೇಡಪ್ಪ ಬೇಡ, ಇಲ್ಲಿ ಪರಿಮಳ ಬರ್ತಾ ಉಂಟು.
ಅದು ಆಲಿಂಗನಂತೆ. ಅವಳಿಗೆ ಎಟಕುದಿಲ್ಲ ಆಲಿಂಗನ.
ನಾ ಕುಳಿತುಕೊಳ್ತೇನೆ.
ಕುಳಿತುಕೊಂಡರು ಬೇಡ, ನಿಂತುಕೊಂಡರು ಬೇಡ, ಅಗತ್ಯವಿಲ್ಲ ನನಗೆ.
ಕುಳಿತುಕೊಂಡ್ರು ನೀನೇ ಎತ್ತರ ಕಾಣುದು.
ಅಲ್ಲ, ಇದು ಜೋಡಿ ನೋಡಿ ಅತ್ತೆ, ಸರಿಯಾಯ್ತು ನಿಮ್ಮ ಜೋಡಿ.
ಮೊದಲು ನಿನ್ನನ್ನು ನೋಡು.
ಹಾ, ನಮ್ಮದು ಸರಿ ಉಂಟದಲ್ಲೇ ಮದುವೆ ಆದದ್ದಲ್ಲ. ಅಲ್ಲ, ಬಂದಿದ್ದೀರಲ್ಲ, ಆಕೆ ಯಾರು? ರಾಧೆ, ನಿಮ್ಮ ಬಾಲ್ಯ ಸ್ನೇಹಿತೆ, ಜೊತೆಯಲ್ಲೇ ಆಟ ಆಡುತ್ತಾ ಇದ್ರಲ್ಲ.
ಹಾ ರಾಧೆ. ಹೌದು.
ಅಲ್ಲ, ಇಲ್ಲಿ ಯಾಕೆ ನಿಂತುಕೊಂಡದ್ದು?
ಹಾ
ನಿಮಗೆ ಈ ಅಂತಪುರದಲ್ಲಿ ಏನು ಕೆಲಸ? ನೀವೀರುವರು ಹೋಗಿ ಗದ್ದೆಯಲ್ಲಿ ಹೋಗಿ ಗೋಕುಲ ಉಂಟಂತ ನೋಡಿ ಅಲ್ಲಿ ಗೋಕುಲನ್ನು ಮೇಯಿಸುತ್ತಾ ಇರಿ.
ಹಾ ಹಾ
ಇಲ್ಲಿಗೆ ಯಾಕೆ ಬಂದದ್ದು ನನ್ನ
ರಾಧಾ ರಾಧಾ ನೀನು ಬೇಸರ ಮಾಡಬೇಡ, ಹೇ ನೀನು ಬೇಸರ ಮಾಡಬೇಡ. ಅವಳು ಅವಳು ಅದರಲ್ಲಿ ಅವಳು ಅವಳು ಹಾಗೆ ಅದು ಅವಳು
ಗೋವಳತಿ? ನನ್ನ ಯೋಗ್ಯತೆಯನ್ನು ಅವಳು ಹಾನಿ ಮಾಡಿದದ್ದು ಅದೇನು
ಎಂತದ ನಿನ್ನದು ರಕ್ಕಸ ವೇಷ.
ರಕ್ತದ ವೇಷ. ಈಗ ಆವೇಶ ಬರ್ತದೆ ಹಾಗೆ, ಅವಳು ನೋಡಿ ಆವೇಶ ಬರ್ತದೆ.
ನಿನಗೆ ಆವೇಶ ಎಲ್ಲ ಕೊಡಬಾರ್ದು ಅಂತ ಹೇಳ್ಬೇಕು ನೀನು.
ಇದು ಆಟ ಆಟ ಆಡುವಾಗ ಹೋಗಿದ್ರು
ಅವಳು ಅವಳು ಮಾತಾಡುದು ಹಾಗೆ, ಅದು ಅವಳು ಅದು ಸ್ವರ ಮಾತ್ರ ಜೋರು, ಮನಸ್ಸು ಬಹಳ ಮೃದು, ನೀನು ಅದಕ್ಕೆ ಬೇಸರ.
ಕೊಳ್ಳಂಗೆ ನೀವು
ಕೃಷ್ಣಯ್ಯ, ಎಂತದ್ದು ಕೃಷ್ಣಯ್ಯ?
ಅವಳು ಆಟದಲ್ಲಿ ನೀನು ಬೇಸರ ಮಾಡಬೇಡ.
ಅಲ್ಲ, ಬೇಸರ ಅಂತ ಆಡುವುದಲ್ಲ, ನಿನಗೆ ಅಷ್ಟೊಂದು ಸಲಹೆ ಯಾವತ್ತಾದ್ರೂ ರಾಜಕುಮಾರಿ ಆಗಿರ್ಲಿ, ನಿನಗೆ ನಾನು ಇದುವರೆಗೆ ಹಾಗೆ ಆಡಿದ್ದುಂಟೆ?
ಹಾ ಹಾ ಅಂದ್ರೆ ಅವಳು ರಾಜಕುಮಾರಿ ಅಲ್ವಾ? ಹಾ ಯಾರು ಹೇಳಿದ್ದು?
ನಾನು ಇಷ್ಟು ಎತ್ತರಕ್ಕೆ ಸ್ವರ ಏರಿಸಿ ಮಾತಾಡಬೇಡ.
ಯಾರು ಹೇಳಿದ್ದು? ಹೌದು, ನೀನು ಸ್ವಲ್ಪ ಈಗ ಪ್ರೌಢ.
ಛತ್ರಾಧೀಶರ ಮಗಳು ನಾನು, ಛತ್ರಾಯಿ
ಅದು ಹೇಳಿಕೊಂಡು ಬರುವುದು ಯಾರು ಗೊತ್ತುಂಟ? ಅವರಿಗೆ ಅವರ ಮೇಲೆ ಧೈರ್ಯ ಇಲ್ಲದವರು. ಇಲ್ಲ ಇಲ್ಲದ್ರೆ ಗೊತ್ತಾಗ್ತದೆ.
ಹಂಗೆ ಧೈರ್ಯ ಉಂಟು.
ನಾವೆಲ್ಲ ಹೋಗುವಾಗ ಗೊತ್ತಾಗ್ತದೆ ನಾವು ಯಾರು ಅಂತ. ನೀನು ನಾನು ಸತ್ರಾಜಿತನ ಮಗ.
ಹೌದು, ಮತ್ತೆ ಅವಳ ಮಗಳಲ್ಲ.
ನೀನು ಸಣ್ಣ ಪ್ರಾಯದಲ್ಲಿ ನೀನು ಹಾಗೆ ನೀನು ಮಾತಾಡ್ತಾ ಇದ್ದೀ, ಅದೆಲ್ಲ ಬೇಡ. ಇದು ನಮ್ಮ ಗ್ರಹಚಾರ. ನಿಮಗೆಲ್ಲ ನಾನೊಂದು ಜೊತೆ ಆದ್ರಲ್ಲ ಇವತ್ತು.
ಇಲ್ಲ ಕೃಷ್ಣಯ್ಯ, ಅದು ಸಣ್ಣ ಪ್ರಾಯದ್ದು ಸಣ್ಣ ಪ್ರಾಯಕ್ಕೆ ಮುಗಿದು ಹೋಯಿತು.
ಹ ಹಾ ಹೌದು.
ಈಗ ಏನಾಗಿದ್ದಿ ನೀನು? ಹೌದು, ಈಗಿನ ವಿಚಾರ ಕಾಲದಲ್ಲಿ ನೀನು ಆಲೋಚನೆ ಮಾಡಬೇಡಿ.
ಹಾ ಇದು ಎಂತದು?
ಇಷ್ಟು ಸಲಿಗೆ ಕೊಡಬಾರದು ಕೃಷ್ಣಯ್ಯ. ಇದು ಏನಿದು, ಒಂದು ಉಪಚಾರವಿಲ್ಲ, ಒಂದು ಗಂಡನಿಗೆ ಮರ್ಯಾದೆ ಕೊಡುವ ಲಕ್ಷಣಗಳಿಲ್ಲ.
ಹಾ ಎಂತದು ಮಾಡುವ, ಮದುವೆ ಆಗಿ ಆಗಿದೆ, ಇನ್ನು ಬಿಡ್ಲಿಕ್ಕಾಗುತ್ತದ?
ಓ ಕ್ಷತ್ರಿಯಾಣಿ, ಬಾರಿ ಬಾರಿಗೂ ಕ್ಷತ್ರಿಯಾಣಿಂದ
ಅದು ಅವಳದು ಹಾಗೆ ಉಂಟು. ಅವಳು ಸತ್ಯಭಾಮೆ ಅಂತ ಹೇಳಿದ್ರೆ
ನಿನ್ನನ್ನು ಕರೆದುಕೊಂಡು ಬಂದ ಮೇಲೆ ಯಾಕೆ ಮರ್ಯಾದೆ ಕೊಡ್ಬೇಕು?
ಒಟ್ಟಿಗೆ ಯಾವ್ದಾದ್ರು ಬಂದಿ
ಯಾವ್ದು ಒಟ್ಟಿಗೆ ಬಂದದ್ದು?
ಅದು ಅವಳದ್ದು, ಅದು ಅವಳು
ಬಂದದ್ದು ನೀನಲ್ಲ ಹೊರಗಿಂದ, ಅಥವಾ ಬಂದಲ್ಲ
ಅದು ನಿನ್ನದೇ.
ನನ್ನದಲ್ಲ.
ಹಾ ನೀನು
ನೋಡು, ಅದು ಅದು ಮಾತಾಡುವುದಿಲ್ಲ.
ಏನು ಯಾವ್ದು ಇದು?
ನೀನು ಬೇಸರ ಮಾಡಬೇಡ, ನೀನು
ಉಪಚಾರ. ಇಲ್ಲಿ ಅವಳಿಗೆ ಉಪಚಾರ ಮಾಡಿದಕ್ಕೆ ಮಾಡುವುದಕ್ಕೆ ನಾನ ಇಲ್ಲಿ ಜನ
ಒಂದು ಬೇಡ ಕೃಷ್ಣಯ್ಯ, ಒಂದು ಬಂದದಕ್ಕೆ ಯಾರಿಗೂ ಇವಳು ಎಲ್ಲಿಂದ ಬಂದಿದ್ದಾಳೆ, ರಾಧೆಯೋ, ಒಂದು ವಿನಯ ಕೊಡು.
ಹಾ ಹಾ
ಅಗತ್ಯವೇ ಇಲ್ಲ ನನಗೆ. ನೀವು ಈ ಈರುವರ ಸುದ್ದಿಗೆ ನಾನು ಬರುವುದೇ ಇಲ್ಲ, ಅಗತ್ಯವೇ ಇಲ್ಲ. ಏನ್ ಬೇಕಾದ್ರೂ ಮಾಡಿಕೊಂಡು ಇರಿ. ಗೋವಳಕ್ಕೆ ಒಬ್ಬ ಒಳ್ಳ ಸರಿಯಾಗಿ ನಿಮ್ಮ ದೋಸ್ತ ನನ್ನ ಗಂಡ ಇರಲಿ, ಆದ್ರೆ ಈಗ ಸೇರಿಕೊಂಡಿದ್ದಾರಲ್ಲ.
ಅಲ್ಲ, ಗೊಲ್ಲನ ನಿನ್ನ ಗಂಡ ನೆನಪುಂಟ? ಹಾ ಹೌದು.
ಅಯ್ಯಯ್ಯೋ, ಇಲ್ಲಿ ನಾನು ಇದ್ದು ಅವರಲ್ಲ ವಾಸದ ಬರ್ಕೊಂಡು.
ನನ್ ನನಗೆ ನನಗೆ ಎಂಟು ಮಂದಿ ಇದ್ದಾರೆ, ನಿನಗೆ ನಾನು ಒಬ್ಬನೇ, ನೆನಪು ಮಾಡಿಕೋ.
ಹೌದು, ನನಗೆ ಒಬ್ಬರೇ.
ಹಾ
ಇಲ್ಲಿ ಕೆಲಸ ಮುಗಿದ ನಂತರ ಬರುವುದು ನನ್ನ ಬಳಿಗೆ ಅಲ್ವಾ?
ಹೌದು.
ಈಗ ಬಂದದ್ದು ನನ್ನ ಬಳಿಗೆ ಅಲ್ವಾ?
ಅಲ್ಲ, ಅಲ್ಲಿಗೆ ಬರ್ಬೇಕು ಅಂತ ಇಲ್ಲ, ಅವಳ ಬಳಿಗೆ ಹೋಗ್ಬೋದು ನನಗೆ.
ಹೌದಾ?
ಹಾ ನಿಮಗೆಲ್ಲ ಉಂಟಲ್ಲ ನಿಮಗೆ.
ಹೋಗುತ್ತೀರಾ? ಸದ್ಯಕ್ಕೆ ನನಗೆ ನೀವು ಬೇಡ, ಅವಳ ಜೊತೆಯಲ್ಲಿ ಇರಿ.
ಹಾ ಆ ಸದ್ಯಕ್ಕೆ ಬೆಳೆದಿದ್ರೆ ಮತ್ತೆ ಬೇಕಲ್ವ?
ನೀವು ಈರುವರು ಹೋಗಿ ಎಲ್ಲಿ ಬೇಕಾದ್ರೂ ಹೋಗಿ ಏನ್ ಬೇಕಾದ್ರೂ ಮಾಡಿ.
ಹಾ
ನಾನು ನಿಮ್ಮ ಸಾಹಸಕ್ಕೆ ಬರುವುದಿಲ್ಲ, ಬರುವುದಿಲ್ಲ, ಬರುವುದಿಲ್ಲ. ಅರೆಕ್ಷಣ ನಿಲ್ಲುವುದಿಲ್ಲ.
ಹಾ
ಓಹೋ, ರಾಧೆ ಹ್ಮ್ ಹ್ಮ್ ನಾನೇ ಬರಬೇಕು.
ಹಾ
ಇಲ್ಲಿಂದ ಹೋದರೆ ಲೇಸು.
ಅವಳ ಮೂಗಷ್ಟು ಉದ್ದಾದದ್ದ ಕೋಪದಲ್ಲಿ ಮಾತಾಡಿ.
ನೋಡ್ತಾನೆ ನೋಡ್ತಾನೆ ಬರ್ತಾರೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಎಷ್ಟು ನೋಡುದಕ್ಕೆ ಕಷ್ಟ ಆಗ್ತದೆ.
ನೀನೇ ಅಲ್ಲಲ್ಲ, ಅವಳು ಅಂತ ನೀನು ಗಿಡ್ಡಲ್ಲ, ಎಂತ ಮಾಡುದು?
ನಿಮ್ಗೆ ಸರಿ ಇದೆ ಅಲ್ಲ ಜೋಡಿ?
ಒಂದು ಕೆಲಸ ಮಾಡುವ, ಅಲ್ಲಿಂದ ಒಂದು ತುಂಡು ತೆಗೆದು ಇಲ್ಲಿಗೆ ಹಾಕಿ.
ಬೇಡ. ಆಯ್ತಲ್ಲ ಸಂಭಾಷಣೆ ನಿಮ್ದು ಆಯ್ತಾ ಇಲ್ವಾ? ಆಟ ಆಡ್ಲಿಕ್ಕೆ ಬಂದವರು ಈಗ ಅವಳ ಜೊತೆಯಲ್ಲಿ ಆಟ ಆಡುತ್ತಾ ಇದ್ದೀರಾ. ಬಾಲ್ಯ ಸ್ನೇಹಿತಲ್ಲ, ನೋಡುತ್ತೇನೆ ನೋಡುತ್ತೇನೆ.